ವೀಕ್ಷಕರು, ಬರೀ ರಾಜ್ಯದ ರೈತರಷ್ಟೇ ಅಲ್ಲ, ಇಡೀ ದೇಶದಾದ್ಯಂತಹ ಎಲ್ಲ ರೈತರು ಕೂಡ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಇದುವರೆಗೂ ಕೂಡ ಹದಿನೇಳನೇ ಕಂತಿನ ಹಣವರೆಗೂ ಕೂಡ ನೀವು ಪಡೆದಿದ್ದೀರಾ, ಓಕೆ, ಇಲ್ಲ ಇಲ್ಲ ಅಂತ ಅನ್ನೋದಿಲ್ಲ. ಆದ್ರೆ ಹದಿನೆಂಟನೇ ಕಂತಿನ ಹಣ ನಿಮಗೆ ಬರ್ಬೇಕಪ್ಪ ಅಂದ್ರೆ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕು. ಅದೇ ರೀತಿಯಾಗಿ ನಿಮಗೆ ಹಣ ಬಂದಿಲ್ಲ ಇದುವರೆಗೂ ಕೂಡ, ಹದಿನೇಳನೇ ಕಂತಿನ ಹಣದವರೆಗೂ ನಮಗೆ ಬಂದಿಲ್ಲ ಅಂತ ಅನ್ನೋದಾದ್ರೆ, ಸೊ ಈ ಒಂದು ಕೆಲಸವನ್ನ ನೀವು ಮಾಡಿದ್ದೆ ಆದ್ರೆ ನಿಮಗೆ ಇನ್ನೂವರೆಗೂ ಕೂಡ ಹಣ ಬಂದಿಲ್ಲ ನೋಡಿ. ಸೊ ಇನ್ಮೇಲಾದ್ರೂ ಹಣ ನಿಮಗೆ ಜಮಾ ಆಗತ್ತೆ. ಟೋಟಲಿ ಈ ಒಂದು ಕೆಲಸವನ್ನ ಎಲ್ಲ ರೈತರು ಕೂಡ ಹಣ ಬರ್ಬೇಕಂದ್ರೆ ಮಾಡ್ಲೇಬೇಕು ನೋಡಿ. ಸೊ ಅಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಕೇಂದ್ರ ಸರ್ಕಾರ ಮಾಹಿತಿಯನ್ನ ಹೊರಡಿಸಿದೆ. ಸೊ ಹಾಗಾದ್ರೆ ಈ ಒಂದು ಕೆಲಸ ಯಾವುದು ಅನ್ನುವಂಥದ್ದನ್ನ ನಾನು ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಈ ಒಂದು ಹದಿನೆಂಟನೇ ಕಂತಿನ ಹಣ ಯಾವಾಗ ಜಮಾ ಆಗ್ತಾ ಇದೆ, ಸೊ ಯಾವ ದಿನಾಂಕದಂದು ಯಾವ ವಾರದಲ್ಲಿ ಜಮಾ ಆಗ್ತಾ ಇದೆ, ಸೊ ನಿಮ್ಮ ಖಾತೆಗೆ ಹಣ ಜಮಾ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಈ ಒಂದು ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಷ್ಟೇ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಬೇಕು ಅಷ್ಟೇ ವೀಕ್ಷಕರೇ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಬಹಳಷ್ಟು ರೈತರು ಈಗಾಗಲೇ ಹತ್ತು ಕೋಟಿ ಫಲಾನುಭವಿಗಳಿದ್ದಾರೆ ಅಂತಾನೆ ಅನ್ಬೋದು. ಹತ್ತು ಅಲ್ಲ, ಹನ್ನೊಂದು ಕೋಟಿ ಫಲಾನುಭವಿಗಳು ಹಿಂದಿನ ಒಂದು ಹದಿನೇಳನೇ ಕಂತಿನಲ್ಲಿ ಇದ್ರು. ಸೊ ಆ ಒಂದು ಹದಿನೇಳನೇ ಕಂತಿನಲ್ಲಿ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂಥದ್ದು. ಮಾತ್ರ ಅಂದ್ರೆ ಒಂಬತ್ತು ಕೋಟಿ ಅಂದ್ರೆ ಇದು ಕಡಿಮೆ ಅಲ್ಲನೇ. ಆದ್ರೆ ಇಲ್ಲಿ ಇಲ್ಲಿ ಎರಡರಿಂದ ಮೂರು ಕೋಟಿ ಫಲಾನುಭವಿಗಳಿಗೆ ಹಣ ಹೋಗಿಲ್ಲ ಈ ಒಂದು ಕಾರಣಕ್ಕಾಗಿ. ಸೊ ಈ ಒಂದು ಕೆಲಸವನ್ನ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ಈ ಒಂದು ಕೆಲಸವನ್ನ ಮಾಡದೆ ಆದ್ರೆ ನಿಮಗೆ ಹಣ ಕಂಟಿನ್ಯೂಸ್ ಆಗಿ ಬರ್ತಾನೆ ಹೋಗುತ್ತೆ. ಸೊ ಹಾಗಾದ್ರೆ ಆ ಒಂದು ಕೆಲಸವನ್ನ ಹೇಳೋಕ್ಕಿಂತ ಮುಂಚೆ ಈಗ ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳಿಗೆ ಈಗಾಗಲೇ ಹಣ ಹೋಗಿದೆ ಅಲ್ಲ. ಸೊ ನಮ್ಮ ದೇಶದಲ್ಲಿ ಹದಿನೇಳನೇ ಕಂತಿನವರೆಗೂ ಕೂಡ ಏನು ಪ್ರಾಬ್ಲಮ್ ಇಲ್ಲದೆ, ತಾಂತ್ರಿಕ ದೋಷ ಇಲ್ಲದೆ, ಯಾವುದೇ ಒಂದು ನೆಟ್ವರ್ಕ್ ಆಗಿರಲಿ, ಒಂದು ಹಣ ಹಾಕ್ಲಿಕ್ಕೆ ಡಿ ಬಿ ಟಿ ಪ್ರಾಬ್ಲಮ್ ಆಗಿರಲಿ, ಸೊ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಕೋಟ್ಯಾಂತರ ಜನರಿಗೆ ಹಣ ಹಾಕುವಂತಹ ಏಕೈಕ ಸ್ಕೀಮ್ ಅಂದ್ರೆ ಅದು Pm ಕಿಸಾನ್ ಯೋಜನೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಈ ಒಂದು Pm ಕಿಸಾನ್ ಯೋಜನೆಗೆ ಒಂದು ಬಟನ್ ಒತ್ತಿದ್ರೆ ಸಾಕು, ಎರಡರಿಂದ ಮೂರು ದಿನಗಳಲ್ಲಿ ನಿಮ್ಮ ಖಾತೆಗೆ ಹಣ ಬಂದು ಜಮಾ ಆಗಿರತ್ತೆ. ಆದ್ರೆ ಈ ಒಂದು Gruha Laxmi ಯೋಜನೆ ಬಗ್ಗೆ ನೀವು ಕೇಳ್ಬೋದು, ಇದು ಬೇರೆ ಇದು ಬೇರೆ, ಸೊ ಸಪ್ರೇಟ್ ಆಗಿಡೋಣ, ಇದ್ರ ಬಗ್ಗೆ ನೆಕ್ಸ್ಟ್ ಬೇರೆ ಒಂದು ವಿಡಿಯೋದಲ್ಲಿ ಮಾತನಾಡೋಣ. ಈಗ Pm ಕಿಸಾನ್ ಯೋಜನೆ ಬಗ್ಗೆ ಮಾತ್ರ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ Pm ಕಿಸಾನ್ ಯೋಜನೆ ಇಷ್ಟಂತೂ ಈಗಾಗಲೇ ಜಮಾ ಆಗ್ತಾ ಇರುವಂಥದ್ದು, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ. ಸೊ ಹಾಗಾದ್ರೆ ವಾರ್ಷಿಕವಾಗಿ ಆರು ಸಾವಿರ ನಿಮ್ಮ ಖಾತೆಗೆ ಬರುತ್ತೆ. ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಈ ಒಂದು ಹಣ ಎರಡು ಸಾವಿರ ರೂಪಾಯಿ ಹಣ ಜಮಾ ಆಗ್ತಾ ಇರತ್ತೆ. ಸೊ ಹಾಗಾದ್ರೆ ಈಗಾಗಲೇ ಜೂನ್ ನಲ್ಲಿ ಜಮಾ ಆಗಿತ್ತು ವೀಕ್ಷಕರೇ. ಸೊ ಏನು ಎಲೆಕ್ಷನ್ ಕೇಂದ್ರ ಸರ್ಕಾರದಲ್ಲಿ ಆಯ್ಕೆ ಆಗಿ ಬಂದ್ರಲ್ಲ ಒಂದು ಮೋದಿ ಅವರು, ಸೊ ಬಂದ ಒಂದು ವಾರದಲ್ಲಿನೇ ಈ ಒಂದು ಹದಿನೇಳನೇ ಕಂತಿನ ಹಣ ಬಿಡುಗಡೆ ಮಾಡಿದ್ರು. ಸೊ ಹಾಗಾದ್ರೆ ಈ ಒಂದು ಹದಿನೆಂಟನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾ ಇದ್ರೆ, ಈ ಒಂದು ಹೇಳ್ತಾ ಇರುವಂತಹ ರೂಲ್ಸ್ ಏನು ಅನ್ನುವಂಥದ್ದನ್ನ ಬೇಗ ಹೇಳ್ಬಿಡ್ತೀನಿ, ಇಲ್ಲಾಂದ್ರೆ ನೀವು ಕೂಡ ಬೋರ್ ಆಗಿಬಿಡುತ್ತೆ. ಈಗ ನೋಡಿ, ಈ ಒಂದು ಇ ಕೆ ವೈ ಸಿ ಮಾಡಿಸ್ಬೇಕು, ಮತ್ತೆ ಭೂ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು ಅಂತ ಒಂದು ಸ್ಪಷ್ಟನೆಯನ್ನ ಕೇಂದ್ರ ಸರ್ಕಾರದಿಂದ ಹೊರಡಿಸಿರುವಂತದ್ದು.
ನೀವೆಲ್ಲರೂ ಅನ್ಕೋಬಹುದು ಇ ಕೆ ವೈ ಸಿ ಅಪ್ಪ ನಮ್ದು ಇದೆಯಪ್ಪ ಅಂತ ನೀವು ಅನ್ಕೋಬಹುದು. ಇಲ್ಲ ವೀಕ್ಷಕರೇ, ಬಹಳಷ್ಟು ಫಲಾನುಭವಿಗಳದ್ದು ಇ ಕೆ ವೈ ಸಿ ಇನ್ನೂ ಕೂಡ ಮಾಡಿಸಿಲ್ಲ ಅಂದ್ರೆ ಇದುವರೆಗೂ ಕೂಡ ನೀವು ಮಾಡಿಸಿ ಬಹಳ ದಿನ ಆಗಿತ್ತು ಅಂದ್ರೆ ಸಹಿತ ಅದನ್ನ ಹೋಗಿ ಒಂದ್ಸಾರಿ ಚೆಕ್ ಮಾಡಬೇಕಾಗತ್ತೆ. ಸೊ ಇ ಕೆ ವೈ ಸಿ ಎಲ್ಲಿ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಆ ಒಂದು ಇ ಕೆ ವೈ ಸಿ ಮತ್ತೆ ಭೂ ದಾಖಲೆಯನ್ನ ನೀವು ಪರಿಶೀಲನೆ ಮಾಡದೆ ಆದ್ರೆ ನಿಮಗೆ ಹಣ ಮಾತ್ರ ಬರುತ್ತೆ, ಇಲ್ಲಪ್ಪ ಅಂದ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಕಂತುಗಳು ಬರೋದಿಲ್ಲ ಅಂತ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಹೊರಡಿಸಿರುವಂತದ್ದು. ಸೊ ಹಾಗಾದ್ರೆ ಇಲ್ಲಿ ಇ ಕೆ ವೈ ಸಿ ನೀವು ಎಲ್ಲಿ ಹೋಗಿ ಮಾಡಿಸ್ಬೇಕು ಅನ್ನೋದಾದ್ರೆ ಗ್ರಾಮವನ್ನು, ಕರ್ನಾಟಕವನ್ನು, ಬಾಪು ಸೇವಾ ಕೇಂದ್ರ, ಈ ರೀತಿ ಸಿ ಎಸ್ ಸಿ ಸೆಂಟರ್ಗಳಿರ್ತಾವಲ್ಲ, ಸೊ ನಿಮ್ಮ ಮನೆಯ ಪಕ್ಕದಲ್ಲಿರ್ಬೋದು ಅಥವಾ ನಿಮ್ಮ ತಾಲೂಕಿನಲ್ಲಿರ್ಬೋದು, ಅಲ್ಲಿ ಹೋಗಿ ನೀವು ಈ ಒಂದು ಕೆಲಸವನ್ನ ಮಾಡ್ಕೋಬಹುದು. ಹಾಗಾದ್ರೆ ಭೂ ದಾಖಲೆಗಳ ಪರಿಶೀಲನೆ ನಾವು ಎಲ್ಲಿ ಮಾಡಬೇಕು ಅಂತ ನಮ್ಮ ಡಾಕ್ಯುಮೆಂಟ್ಸ್ಗೆಲ್ಲನೂ ಕೂಡ ಕ್ಲಿಯರ್ ಇದೆ ಅನ್ನುವಂಥದ್ದು ನಮಗೆ ಗೊತ್ತಿದೆ, ಆದರೆ ಸರ್ಕಾರಕ್ಕೆ ಗೊತ್ತಾಗಬೇಕಲ್ವಾ. ಸೊ ಬಹಳಷ್ಟು ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿಕೊಂಡು ಈ ಒಂದು ಪಿ ಎಂ ಕಿಸಾನ್ ಹಣ ಪಡಿತಿದ್ದಾರಂತೆ. ಸೊ ಅದಕ್ಕೋಸ್ಕರ ಈ ಒಂದು ಕೆಲಸವನ್ನ ಕಡ್ಡಾಯವಾಗಿ ಮಾಡಲೇಬೇಕಂತ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಹೊರಡಿಸಿರುವಂಥದ್ದು. ಸೊ ನೀವೇನು ಮಾಡಬೇಕು, ಭೂ ಭೂ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕಾಗತ್ತೆ. ಸೊ ಆ ಒಂದು ಭೂ ದಾಖಲೆಗಳನ್ನು ಎಲ್ಲಿ ಹೋಗಿ ಪರಿಶೀಲನೆ ಮಾಡಬೇಕು ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕೃಷಿ ಇಲಾಖೆಗೆ ಹೋಗಿ ನೀವೇನ್ ಮಾಡಬೇಕು, ಈ ಒಂದು ಭೂ ಸಂಬಂಧಿತ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಕೇಂದ್ರ ಸರ್ಕಾರ ಹೊರಡಿಸಿರುವಂತದ್ದು. ಒಂದು ವೇಳೆ ನೀವು ಇದನ್ನೆಲ್ಲನೂ ಕೂಡ ಕ್ಲಿಯರ್ ಇದೆ, ಸೊ ನಮ್ಗೆ ಆದ್ರೂ ಸಹಿತ ಹಣ ಬರ್ತಾ ಇಲ್ಲಪ್ಪ ಅನ್ನೋದಾದ್ರೆ ನಿಮ್ದು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಭೂ ಒಂದು ಭೂಮಿಗಳಿಗೆ ಸಂಬಂಧಪಟ್ಟಂತಹ ಪಹಣಿಯನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಸೊ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ಹೋದ್ರು ಒಂದು ವೇಳೆ ನಿಮಗೆ ಆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದ್ರು ಹಣ ಬಂದಿಲ್ಲ ಅಂದ್ರೆ ಮಾತ್ರ ಹೇಳ್ತಾ ಇದ್ದೀನಿ, ಅದನ್ನೆಲ್ಲ ಒಂದು ಕ್ಲಿಯರಿಟಿ ಈಗ ನಿಮ್ಗೆ ಕೊಡ್ತಾ ಇದ್ದೀನಿ. ಏನಾದ್ರೂ ನಿಮ್ಗೆ ಹಣ ಬರ್ತಾ ಇಲ್ಲಪ್ಪ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್, ನಿಮ್ಮ ಒಂದು ಆಧಾರ್ ಕಾರ್ಡು ಮತ್ತೆ ಪಹಣಿಯನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಮುಖ್ಯಸ್ಥೆ ಅಂದ್ರೆ ಮುಖ್ಯಸ್ಥ ಯಾರು ಇರ್ತಾರೆ ಭೂ ಒಡೆಯ, ಸೊ ಅವರು ಹೋಗ್ಬೇಕಾಗತ್ತೆ. ಯಾರು ಪಿ ಎಂ ಕಿಸಾನ್ ಅವ್ರ ಹೆಸರಲ್ಲಿ ಇರುತ್ತಲ್ಲ, ಸೊ ಅವರು ಹೋಗ್ಬೇಕಾಗತ್ತೆ ರೈತ ಸಂಪರ್ಕ ಕೇಂದ್ರಕ್ಕೆ. ಸೊ ಅಲ್ಲಿ ಹೋಗಿ ಭೇಟಿ ಕೊಟ್ಟು ಈ ರೀತಿ ಆಗ್ತಾ ಇದೆ, ಅಮೌಂಟ್ ಯಾಕೆ ಬರ್ತಾ ಇಲ್ಲ ಅನ್ನುವಂಥದ್ದನ್ನ ಕೇಳ್ಕೊಂಡು ನೀವು ಸರಿಪಡಿಸ್ಕೋಬಹುದು, ಓಕೆನಾ. ಸೊ ಇಷ್ಟಂತೂ ಸರ್ಕಾರದಿಂದ ಮಾಹಿತಿ ಹೊರಡಿಸಿದ್ದಾರೆ. ಸೊ ಈ ಕೆ ವೈ ಸಿ ಮತ್ತೆ ನಿಮ್ಮ ಭೂ ಸಂಬಂಧಿತ ದಾಖಲೆಗಳನ್ನ ಪರಿಶೀಲನೆ ಮಾಡಲೇಬೇಕು. ಈಗಾಗಲೇ ಬಹಳಷ್ಟು ಫಲಾನುಭವಿಗಳು ಇದನ್ನೆಲ್ಲನೂ ಕೂಡ ಈ ಕೆ ವೈ ಸಿ ಮಾಡಿಸಲ್ದೇನೆ ಹಣ ಪಡೆದಿದ್ರಂತೆ. ಸೊ ಅದಕ್ಕೋಸ್ಕರ ಈ ಸರಿ ಕಡ್ಡಾಯವಾಗಿ ಮಾಡಿಸಿದ್ದಾರೆ. ಸೊ ಕಡ್ಡಾಯವಾಗಿ ಮಾಡಿಸಿದ್ದ ಕಾರಣಕ್ಕಾಗಿ ಸೊ ಬಹಳಷ್ಟು ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಮಾಡಿಸಿದ್ದ ಒಂದು ಫಲಾನುಭವಿಗಳನ್ನ ತೆಗೆದಾಕಿ ಉಳಿದ ಫಲಾನುಭವಿಗಳಿಗೆ ಮಾತ್ರ ಒಂದು ಒರಿಜಿನಲ್ ಫಲಾನುಭವಿಗಳಿಗೆ ಹಣ ಕೊಡುವಂತಹ ವ್ಯವಸ್ಥೆ ಈಗ ಸರ್ಕಾರ ಮಾಡ್ತಾ ಇರುವಂತದ್ದು. ಅಂದ್ರೆ ಈಗಾಗಲೇ ಬೇರೆದವರ ಹೆಸರಲ್ಲೇ ಭೂಮಿ ಇರುತ್ತೆ, ಸೊ ತಮ್ಮ ಹೆಸರಲ್ಲೇ ಹಣವನ್ನ ಪಡಿತಾ ಹೋಗ್ಬೋದು. ಈಗಾಗಲೇ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ನಾನು ಬಹಳ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನಿಮ್ಗೆ ಎಚ್ಚರಿಕೆಯಿಂದ ಇರಿ. ಸೊ ನಿಮ್ಮ ಒಂದು ಆ ಏನು ಹೊಲ ಗದ್ದೆಗಳಿರ್ತಲ್ಲ ಅದನ್ನ ಲಪಟಾಯಿಸ್ಕೊಂಡು ಹೋಗ್ಬಾರ್ದು ಮತ್ತೊಬ್ಬರು, ಹೌದಲ್ವಾ? ಸೊ ನಿಮಗೆ ಬರಬೇಕಾಗಿರುವಂತಹ ಬರ ಪರಿಹಾರ, ಬೆಳೆ ಪರಿಹಾರ, ಪಿ ಎಂ ಕಿಸಾನ್ ಅಂತಹ ಬಹಳಷ್ಟು ಯೋಜನೆಗಳಿರ್ತವೆ. ಸೊ ಒಂದು ಯೋಜನೆಗಳು ಎಲ್ಲನೂ ಕೂಡ ನಿಮಗೆ ಸಿಗ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಜೋಡಣೆ ಮುಖ್ಯವಾಗಿ ಮಾಡಲೇಬೇಕು, ಬೇರೆ ದಾಖಲೆಗಳನ್ನು ಕೂಡ ಮಾಡಲೇಬೇಕು, ಓಕೆನಾ? ಸೊ ಒಂದು ಪಹಣಿಗೆ ಬೇರೆ ಡಾಕ್ಯುಮೆಂಟ್ಸ್ಗಳನ್ನ ಅಥವಾ ಬೇರೆದವರ ಒಂದು ಲಿಂಕನ್ನು ಮಾಡಿಸಿದ್ದೆ ಆದರೆ ಅವ್ರಿಗೆ ಹೋಗ್ಬ ಹೋಗ್ಬಿಡತ್ತೆ ಹಣವನ್ನ. ಸೊ ಅದಕ್ಕೋಸ್ಕರ ಈ ರೀತಿ ಬಹಳಷ್ಟು ಕಡೆ ಒಂದು ಏನು ರಿಪೋರ್ಟ್ಗಳು ಹೋಗಿದಾವಂತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಬೇಕಂತ ಒಂದು ಸ್ಪಷ್ಟನೆಯನ್ನ ಸರ್ಕಾರ ಕೊಟ್ಟಿರುವಂಥದ್ದು ಒಂಥರ ಒಳ್ಳೆ ನಿರ್ಧಾರನೇ. ಯಾಕಂದ್ರೆ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಹೊಂದಿರುವಂತಹ ಫಲಾನುಭವಿಗಳಿಗೆ ಹಾಕೋದು ತಪ್ಪಾಗತ್ತೆ. ಯಾಕಂದ್ರೆ ಒರಿಜಿನಲ್ ಫಲಾನುಭವಿಗಳಿಗೆ ಇನ್ನಷ್ಟು ಹೆಚ್ಚಿನ ಅಮೌಂಟ್ ಹಾಕಿದ್ರೆ ಒಳ್ಳೇದು ಇನ್ನು. ಆದ್ರೆ ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತಹ ಅವರಿಗೆ ಅರ್ಹತೆನೇ ಇರೋದಿಲ್ಲ, ಅಂಥವರಿಗೆ ಕೊಟ್ಟಿದ್ರೆ ಉಪಯೋಗ ಇಲ್ಲ ಅಂತ ಅನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಸರ್ಕಾರನೂ ಕೂಡ ಕೈಗೊಂಡಿರಬಹುದು ಕ್ರಮವನ್ನ. ಸೊ ಈ ಸದ್ಯಕ್ಕಂತೂ ಇಷ್ಟು ಮಾಹಿತಿ ಬಂದಿದೆ. ಈ ಒಂದು ಹದಿನೆಂಟನೇ ಕಂತಿನ ಹಣ ಏನು ಅಕ್ಟೋಬರ್ನಲ್ಲಿ ಮುಂದಿನ ತಿಂಗಳಿನಲ್ಲಿನೇ ಬರತ್ತೆ ಅಂತ ಅನಿಸ್ತಾ ಇದೆ. ಅಂದ್ರೆ ಅಷ್ಟೊಂದು ಮಾಹಿತಿ ಅಂತೂ ಕೊಟ್ಟಿದ್ದಾರೆ, ಆದ್ರೆ ಯಾವ ದಿನಾಂಕದಂತೂ ಹೇಳಿಲ್ಲ. ಇದೇ ದಿನಾಂಕ ನಾವು ಹಾಕ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನ ಇನ್ನೂ ಕೂಡ ಕೊಟ್ಟಿಲ್ಲ. ಆದ್ರೆ ಮುಂದಿನ ತಿಂಗಳಿನಲ್ಲಿ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಆದಷ್ಟು ಕೊನೆಯ ವಾರದಲ್ಲಿ ಬರುವಂತಹ ಚಾನ್ಸಸ್ ಇದೆ. ಮುಂದಿನ ತಿಂಗಳು ಕೊನೆಯ ವಾರದ ಅಂದ್ರೆ ನಾಲ್ಕನೇ ವಾರದಲ್ಲಿ ಬರುವಂತಹ ಚಾನ್ಸಸ್ ಇದೆ. ಸೊ ಇಪ್ಪತ್ತನೇ ತಾರೀಕು ಮುಂದ್ಗಡೆ ನೋಡೋಣ, ವೇಟ್ ಮಾಡಿ. ಸದ್ಯಕ್ಕಂತೂ ಇಷ್ಟು ಮಾಹಿತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು, ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಕೆಲಸಗಳನ್ನ ಮಾಡ್ಕೊಂಡು ನೀವು ಹಣವನ್ನ ಪಡಿಬೋದು ವೀಕ್ಷಕರೇ. ಸೊ ಸಂಪೂರ್ಣವಾಗಿ ಅರ್ಥ ಆಗಿದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಲೈಕ್ ಮಾಡಿ, ನಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.